ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಶೋಧ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ನಿಮಗೊಂದು ದೇವ್ರು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಇದು ಯಾವ ದೇವರು, ಇದು ಯಾವ ಪ್ಲೇಸು ಅಂತ ನಾನು ನಿಮ್ಗೆ ಹೇಳ್ತೀನಿ. ಇದು ಪಿರಿಯಾಪಟ್ಟಣ ತಾಲೂಕು ರಾವಂದೂರು ಹೋಬಳಿಯಲ್ಲಿರುವ ಬೋಗ್ನಹಳ್ಳಿ ಗ್ರಾಮ. ಇಲ್ಲಿ ಕಾರ್ತಿಕ್ ಸೋಮವಾರ ಒಂದು ವಿಶೇಷವಾದ ಪೂಜೆ ನಡೀತದೆ. ಈ ದೇವರಿಗೆ ಗ್ರಾಮ ದೇವತೆ ಇದು. ಈ ದೇವರಿಗೆ ವಿಶೇಷವಾದ ಪೂಜೆ ಸಲ್ಲಿಸಿ ಊರಿನ ಜನರಿಗೆಲ್ಲ ಊಟ ಕೊಡ್ತಾರೆ ಅವತ್ತು. ಆ ಊಟದಲ್ಲಿ ಏನಿರ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದು ನಾನು ಯಾವತ್ತೂ ನೋಡಿರಲಿಲ್ಲ ಆ ಥರ ಒಂದು ವಿಶೇಷವಾದ ಊಟ, ಪ್ರಸಾದ ಅಂತ ಹೇಳ್ಬೋದು. ಈ ಊರಿನ ಜನ ಎಷ್ಟು ಜನ ಇದ್ದಾರೆ, ಹೆಂಗಸರಾಗಲಿ ಗಂಡಸರಾಗಲಿ ಮಕ್ಕಳಾಗಲಿ ಎಷ್ಟು ಜನ ಇದ್ದಾರೆ, ಅವರಷ್ಟೂ ಜನರನ್ನ ಒಟ್ಟಿಗೆ ಕೂರಿಸಿ ಸಾಲಾಗಿ ಸಾಲಾಗಿ ಅಥವಾ ಟೇಬಲ್ ಹಾಕಲ್ಲ, ಒಂದು ಚಾಪೆ ಹಾಕಲ್ಲ, ಏನೂ ಹಾಕಲ್ಲ. ಇಡೀ ರೋಡ್ ಸೈಡು ಎರಡು ಸೈಡು ಯಾರ್ದಾದ್ರೂ ಮನೆ ಮುಂದುಗಡೆ ಯಾರ್ಯಾರ ಮನೆ ಇರುತ್ತೆ ಅವ್ರವ್ರ ಮನೆ ಮುಂದ್ಗಡೆನೇ ಕೂತ್ಕೋತಾರೆ. ಇನ್ನು ಲೇಟಾಗಿ ಬಂದವರು ಸ ಎಲ್ಲಿ ಜಾಗ ಇರುತ್ತೆ ರೋಡಲ್ಲಿ ಅಲ್ಲಿ ಉದ್ದಕ್ಕೂ ಕೂತ್ಕೊಂಡು ಎಲ್ಲರೂ ಒಟ್ಟಾಗಿ ಸೇರಿ ಪ್ರಸಾದ ಸೇವಿಸ್ತಾರೆ. ಗಂಡಸರು ಹೆಂಗಸರು ಅನ್ನೋದು ಭೇದ ಭಾವ ಇಲ್ಲ, ಎಲ್ಲರೂ ಒಟ್ಟಿಗೆ ಸೇರಿ ಈ ಪ್ರಸಾದನ ಸ್ವೀಕರಿಸ್ತಾರೆ. ಅದು ಹೇಳ್ತಾರೆ, ಕಾರ್ತಿಕ್ ಮಾಸದ್ದು ಪ್ರಸಾದ ಸಿಗಬೇಕು ಅಂದರೆ ಪುಣ್ಯ ಮಾಡಿರಬೇಕು ಅಂತ. ನನಗೆ ಇದು ಹೊಸ ಅನುಭವ, ಯಾಕಂದರೆ ನಾನು ಯಾವತ್ತೂ ಈ ಥರ ರೋಡಲ್ಲಿ ಕೂತ್ಕೊಂಡು ಊಟ ಮಾಡಿರಲಿಲ್ಲ. ಇದು ನಮ್ಮ ಅತ್ತೆ ಮಾವ ಅವರ ಸ್ವಂತ ಊರು ಬೋಗ್ನಹಳ್ಳಿ ಗ್ರಾಮ. ನಮ್ಮ ನಾದಿನಿನೂ ಅಲ್ಲಿಗೆ ಮದುವೆ ಮಾಡಿರೋದು. ನಾವು ಅವ್ರ ಮನೆಗೆ ಹೋದಾಗ ಅವ್ರು ಹೇಳಿದ್ರು, ಊಟಕ್ಕೆ ಬರ್ತೀರಾ ನೀವು, ಇಲ್ಲಾಂದರೆ ಮನೇಲೇ ಮಾಡ್ಕೊಳ್ಳಿ ಅಂತ. ಇಲ್ಲ, ನಾವು ವಿಶೇಷವಾಗಿತ್ತಲ್ಲ ಪ್ರಸಾದ ಸಿಗಬೇಕು ಅಂತ ಹೇಳ್ಬಿಟ್ಟು ನಾನು ನನ್ನ ಮಕ್ಕಳು ಎಲ್ಲರೂ ಸೇರಿಕೊಂಡು ಅಲ್ಲಿಗೆ ಊಟಕ್ಕೆ ಹೋಗಿದ್ವಿ. ಇಲ್ಲಿ ಬಡವ ಶ್ರೀಮಂತ ಅಂತ ಯಾರೂ ಏನೂ ಇಲ್ಲ, ಎಲ್ಲರೂ ಹಿಂಗೆ ಕೆಳಗೆ ಕೂತ್ಕೊಂಡು ಊಟ ಮಾಡಬೇಕು ರೋಡಲ್ಲಿ. ಯಾರೂ ಇಲ್ಲಿ ಅಸಹ್ಯ ಪಟ್ಕೊಳ್ಳೋದು, ರೋಡಲ್ಲಿ ಕೂತ್ಕೊಂಡು ನಾವು ತಿನ್ನಬೇಕಾ, ನಾವು ಇಷ್ಟು ದೊಡ್ಡವರು ಅನ್ನೋ ಥರ ಮನೋಭಾವನೆ ಯಾರಿಗೂ ಇಲ್ಲ. ಯಾಕಂದರೆ ಈ ಊರಿನ ಪದ್ಧತಿನೇ ಹಾಗೆ. ಅಯ್ಯಪ್ಪ ಮಾಲೆ ಹಾಕಿದಾಗಲೂ ಇದೇ ಥರ ರೋಡಲ್ಲಿ ಕೂತ್ಕೊಂಡು ಊರಿಗೆಲ್ಲ ಊಟ ಕೊಡ್ತಾರೆ. ಇಷ್ಟೂ ಜನ ಊಟಕ್ಕೆ ಕೂತಿದ್ದಾಗ ಅಷ್ಟೂ ಜನಕ್ಕೂ ಒಂದೇ ಸಲ ಬಡಿಸ್ಕೊಂಡು ಹೋಗ್ತಾರೆ. ಅದು ಇನ್ನೊಂದು ವಿಶೇಷ. ಇಷ್ಟು ಜನ ಈ ಪಂಕ್ತಿ ಪಂಕ್ತಿ ಕೂರಿಸ್ಬೇಕು, ಈ ಪಂಕ್ತಿ ಆದಮೇಲೆ ಇನ್ನೊಂದು ಬ್ಯಾಚ್ ಕೂರಿಸ್ಬೇಕು ಅನ್ನೋ ಥರ ಏನೂ ಇಲ್ಲ. ಎಷ್ಟು ಜನ ಬರ್ತಾರೆ ಅಷ್ಟೂ ಜನ ರೋಡ್ ಉದ್ದಕ್ಕೂ ಎಲ್ಲಿ ಎಲ್ಲಿವರೆಗೆ ಆಗ್ತಾರೆ ಅಲ್ಲಿವರೆಗೂ ಕೂತ್ಕೊಂಡು ಊಟ ಮಾಡ್ತಾರೆ. ಇಲ್ಲಿ ಯಾರೂ ಭೇದ ಭಾವ ಏನೂ ಮಾಡಲ್ಲ. ಮತ್ತು ಇಲ್ಲಿ ಅಡುಗೆ ಏನೇನು ಮಾಡಿದರು ಅಂತಂದರೆ, ಬೂಂದಿ ಪಾಯಸ, ಅನ್ನ ಸಾರು, ಹಪ್ಪಳ, ಉಪ್ಪಿನಕಾಯಿ ಇದೆಲ್ಲ ಮಾಡಿದರು. ಎಷ್ಟು ಚೆನ್ನಾಗಿ ನೀಟಾಗಿ ಬಡಿಸ್ತಾರೆ ಅಂದರೆ ಯಾರಿಗೂ ಏನೂ ಕೊರತೆ ಆಗಬಾರ್ದು. ಯಾರಿಗೂ ಒಂದು ಸಲ ಈ ಈ ಕಡೆ ಇದು ಬಂದಿಲ್ಲ, ಅದು ಆ ಕಡೆ ಅದು ಬಂದಿಲ್ಲ ಅನ್ನೋ ಥರ ಕೊರತೆ ಇಲ್ಲ. ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಎಲ್ರಿಗೂ ಎಲೆ ಕೊಟ್ಕೊಂಡು ಲೋಟ ಕೊಟ್ಕೊಂಡು ಹಿಂಗೆ ಹೋಗ್ತಾ ಇದ್ದಾರೆ ಅಂತ.
ಆಮೇಲೆ ಬಡಿಸೋರು ಅಷ್ಟೇ, ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಹಿಂದೆ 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 ಬಂದ್ಬಿಟ್ಟು ಯಾರಿಗೂ ಕಾಯಿಸ್ತಾ ಇರಲಿಲ್ಲ. ಎಲ್ಲ ನೀಟಾಗಿ ಬಡಿಸ್ಕೊಂಡು ನೀರು ಕೊಡೋದಿರ್ಬೋದು, ಇದೆಲ್ಲ ಏನು ಬಡಿಸೋದ್ರಿಂದ ಇರ್ಬೋದು, ಎಲ್ಲ ಸಾಲಾಗಿ ಒಟ್ಟಿಗೆ ಬರ್ತಿದ್ರು. ನೀನು ನೋಡ್ತಾ ಇರ್ಬೋದು ನನ್ನ ಎಲೆಯಲ್ಲಿ, ಇದು ನಂದು ಎಲೆಯಲ್ಲಿ ಪ್ರಸಾದ ಬೂಂದಿ ಪಾಯಸ ಬಡಿಸಿದ್ದಾರೆ. ಅದು ಎಷ್ಟು ರುಚಿಯಾಗಿ ಮಾಡಿದರು ಅಂದರೆ, ಇಷ್ಟೊಂದು ಬಡಿಸ್ಬಿಟ್ಟವ್ರಲ್ಲ, ಇದನ್ನಪ್ಪ ಹೆಂಗಪ್ಪ ತಿನ್ನೋದು ಅನ್ನೋ ಥರ ಇತ್ತು. ಆದರೆ ನಾವು ತಿನ್ನುವಾಗ ಅನ್ನಿಸ್ತು, ಅದ್ರ ಟೇಸ್ಟ್ ನೋಡಿಬಿಟ್ಟು ತುಂಬ ಚೆನ್ನಾಗಿದೆ, ವೇಸ್ಟ್ ಮಾಡಬಾರ್ದು, ಯಾಕಂದರೆ ಪ್ರಸಾದ ಅಲ್ವಾ, ನಾವು ವೇಸ್ಟ್ ಮಾಡಿದ್ರೆ ಇನ್ನೊಬ್ರಿಗೆ ಬಡಿಸೋದು ವೇಸ್ಟ್ ಆಗುತ್ತೆ ಅಲ್ವಾ. ಯಾವತ್ತೂ ಅನ್ನನ ವೇಸ್ಟ್ ಮಾಡಬಾರ್ದು. ನಾವೇನು ಬಡಿಸಿರ್ತಾರೆ ನಮ್ಮ ಎಲೆಯಲ್ಲಿ ಅದನ್ನಷ್ಟು ನಾವು ಪ್ರಸಾದ ಅಂತ ಕಣ್ಗೊತ್ಕೊಂಡು ತಿನ್ನಬೇಕು. ಮನೇಲೇ ಆಗಲಿ ಎಲ್ಲೇ ಆಗಲಿ ನಾವು ಊಟನ ಯಾವತ್ತೂ ವೇಸ್ಟ್ ಮಾಡಬಾರ್ದು. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಒತ್ತಿ ಮತ್ತು ನಿಮ್ಮ ಸ್ನೇಹಿತರುಗಳಿಗೂ ಶೇರ್ ಮಾಡಿ. ನಮಸ್ಕಾರ.